ನಮಸ್ಕಾರ ಸ್ನೇಹಿತರೆ, ಆರೋಗ್ಯದ ಅಡುಗೆ ಮನೆಗೆ ಎಲ್ಲರಿಗೂ ಸ್ವಾಗತನ ಬಯಸ್ತಾ ನಾನು ಶೋಭಾ. ಇವತ್ತಿನ ರೆಸಿಪಿ ದೋಸೆ, ಚಪಾತಿ ಹಾಗೆ ಪೂರಿಗೆ ಹೊಂದುವಂತಹ ಒಂದು Simple ಆದಂತಹ ಹೋಟೆಲ್ ಸ್ಟೈಲ್ನಲ್ಲಿ ಮಾಡುವಂತಹ ವೈಟ್ ವೆಜಿಟೇಬಲ್ ಕುರ್ಮಾನ ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಕಡಿಮೆ ಮಸಾಲೆಯೊಂದಿಗೆ ಅತಿ ರುಚಿಕರವಾಗಿ ಹೇಗೆ ಮಾಡ್ಬೋದು ಅಂತ ಬನ್ನಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರಿಗೂ ಕೂಡ ಶೇರ್ನ ಮಾಡಿ. ಹಾಗೆಯೇ ಮರಿದೇನೆ ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನಿಮ್ಮ ಒಂದು ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆವಾಗ ನನಗೂ ಕೂಡ ಒಳ್ಳೆ ಒಂದು ಮೋಟಿವೇಶನ್ ಸಿಗುತ್ತೆ, ಮುಂದೆ ಮುಂದೆ ಒಳ್ಳೆ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ನೇಹಿತರೆ, ನಾನಿಲ್ಲಿ ಸ್ವಲ್ಪ ಹುಳ್ಳಿಕಾಯಿನ ಈ ಥರ ಬೀ ಅಂದರೆ ಬೀನ್ಸ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ ಸ್ವಲ್ಪ. ಹಾಗೆ ಒಂದು ಆಲೂಗೆಡ್ಡೆ, ಹಾಗೆಯೇ ಒಂದು ಮೀಡಿಯಮ್ ಸೈಜ್ ಎರಡು ಕ್ಯಾರೆಟು, ಹಾಗೆ ನಾನಿಲ್ಲಿ ಡಬಲ್ ಬೀನ್ಸ್ ಕೂಡ ಬಳಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅಂದರೆ ಡ್ರೈ ನಾನಿಲ್ಲಿ ಬೀನ್ಸ್ ಕೂಡ ರಾತ್ರಿ ನೆನೆಸಿ ಇದನ್ನು ಕೂಡ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಈ ಒಂದು ಕಾಳುಗಳಿಲ್ಲ ಅಂದರೆ ಇದ್ರ ಬದಲಾಗಿ ನೀವು ಬೇಕಾದರೆ ಬರೀ ಬಟಾಣಿ ಕೂಡ ನೀವಿಲ್ಲಿ ಹಾಕ್ಕೊಳ್ಬೋದು. ಈ ಕಾಳುಗಳು ಅಂದರೆ ಈ ಬೀನ್ಸ್ ಏನಿದೆ ಇದನ್ನೆಲ್ಲ ನಾವು ಬಳಸೋದ್ರಿಂದ ಹೆಚ್ಚು ಪ್ರೋಟೀನ್ ಸಿಗುತ್ತೆ ನಮ್ಮ ಒಂದು ದೇಹಕ್ಕೆ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬಾ ಆರೋಗ್ಯಕರವಾದಂತಹ ಈ ಒಂದು ಕುರ್ಮಾ ತುಂಬಾ ಒಳ್ಳೆಯದು ನಮಗೆ. ಹಾಗೆ ಇವಾಗ ನಾನು ಚಿಕ್ಕ ಕುಕ್ಕರ್ಗೆ ಎಲ್ಲನೂ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಇದ್ರ ಜೊತೆಯಲ್ಲಿ ಕಾಲಿಫ್ಲವರ್ ಕೂಡ ಹಾಕ್ಕೊಳ್ಬೋದು. ಇವಾಗ ಮುಳುಗೋ ಪ್ರಮಾಣದಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಕರವಾಗಿರುತ್ತೆ ಸ್ನೇಹಿತರೆ, ತುಂಬಾ Simple. ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿ ಸುಮಾರು ಒಂದು ಎರಡರಿಂದ ಮೂರು ವಿಸಿಲ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೀನ್ಸ್ ಕಾಳು ಹಾಗೆ ಡಬಲ್ ಬೀನ್ಸ್ಗಳು ಸ್ವಲ್ಪ ಗಟ್ಟಿ ಇರೋದ್ರಿಂದ ಅದು ಕೂಡ ಬೇಯಬೇಕಲ್ವ, ಹಾಗಾಗಿ ಇವಾಗ Simple ಮಸಾಲೆ ರುಬ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ಚಿಕ್ಕ ಜಾರಿಗೆ ನಾನು ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ತುರಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹಾಗೆ ತೆಂಗಿನಕಾಯಿ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಒಂದು ಒಂದೇ ಒಂಚೂರು ನಾನಿಲ್ಲಿ ಅಂದರೆ ಅರ್ಧ ಇಂಚಷ್ಟು ಚಕ್ಕೆ, ಒಂದು ಎರಡು ನಾನಿಲ್ಲಿ ಲವಂಗ ಹಾಕ್ಕೊಳ್ತಾ ಇದ್ದೀನಿ, ಒಂದು ಮೂರು ಹಸಿಮೆಣಸಿನ್ಕಾಯಿ ಖಾರಕ್ಕೆ, ಹಾಗೆ ನಂತರ ಗಸಗಸೆ ಸ್ವಲ್ಪ, ಬೇಕಾದಲ್ಲಿ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಂಡು ರುಬ್ಕೊಳ್ಬೋದು, ಅಥವಾ ಇದು ಆಪ್ಷನಲ್ಲು. ನಾನು ನೋಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಾವು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈ ಕಲರ್ ಬರುತ್ತೆ, ಹಾಕಿಲ್ಲ ಅಂತಂದರೆ ವೈಟ್ ಅಂದರೆ ಹೋಟೆಲ್ ಸ್ಟೈಲ್ನಲ್ಲಿ ಕುರ್ಮಾ ಹೇಗೆ ಸಿಗುತ್ತೆ ಅದೇ ಕಲರಲ್ಲಿ ಬರುತ್ತೆ. ಇದು ನಿಮಗೆ ಬಿಟ್ಟಿದ್ದು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ ಅಥವಾ ಹಾಗೆ ಕೂಡ ನೀವು ಲಾಸ್ಟಲ್ಲಿ ಹಾಕ್ಕೊಳ್ಬೋದು. ಇವಾಗ ನೋಡಿ, ಮಣ್ಣಿನ ಪಾತ್ರೆಗೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ತುಪ್ಪದ ಬದಲಾಗಿ ಬೇಕಾದರೆ ಎಣ್ಣೆ ಕೂಡ ಬಳಸ್ಕೊಳ್ಬೋದು. ತುಪ್ಪ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆಯೇ ಹೆಚ್ಚು ರುಚಿ ಕೊಡುತ್ತೆ. ಇವಾಗ ನೋಡಿ, ತುಪ್ಪ ಬಿಸಿಯಾದ ನಂತರ ಇದಕ್ಕೆ ಇವಾಗ ಮೀಡಿಯಮ್ ಸೈಜು ಒಂದು ಈರುಳ್ಳಿನ ಈ ಥರ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ.
ಹಾಗೆ ಕ್ವಾಂಟಿಟಿನ ನೀವಿಲ್ಲಿ ಅಂದರೆ ತರಕಾರಿ ಪ್ರಮಾಣನ ಅಥವಾ ಮಸಾಲೆ ಪ್ರಮಾಣನ ನೀವಿಲ್ಲಿ ಜಾಸ್ತಿ ಮಾಡ್ತೀನಿ ಅನ್ನೋರು ಹೆಚ್ಚಿಗೆ ಕೂಡ ಮಾಡ್ಕೊಳ್ಬೋದು. ನೋಡಿ, ಈಗ ಹಸಿ ಸ್ಮೆಲ್ ಹೋಗಿದೆ. ಇದಕ್ಕೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ನಾನಿಲ್ಲಿ ಸುಮಾರು ಒಂದು ಟೇಬಲ್ ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆದೇನೆ ಇದು. ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನೀವು ಮನೆಯಲ್ಲೇ ಇದನ್ನು ಪ್ರಿಪೇರ್ ಮಾಡಿ ಒಂದು ಗಾಜಿನ ಒಂದು ಬೌಲಿಗೆ ಹಾಕ್ಕೊಂಡು ಇಟ್ಕೊಳ್ಳಿ. ತಿಂಗಳಾನ್ಗಟ್ಲೆ ಏನೂ ಕೆಡೋದಿಲ್ಲ. ಹಾಗೆಯೇ ನಾವು ಮನೆಯಲ್ಲೇ ನಾವು ಮಾಡಿ ಈ ಥರ ಅಡುಗೆ ಮಾಡ್ಕೊಳ್ಳೋದ್ರಿಂದ ರುಚಿಕರವಾಗೂ ಇರುತ್ತೆ, ಆರೋಗ್ಯಕರವಾಗೂ ಇರುತ್ತೆ. ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ಸ್ಮೆಲ್ ಕೂಡ ಹೋಗಿದೆ. ಇದಕ್ಕೆ ಇವಾಗ ನಾನು ಮೀಡಿಯಮ್ ಸೈಜು ಒಂದು ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಯಾವಾಗಲೂ ಒಂದೇ ರೀತಿ ವೆಜಿಟೇಬಲ್ಲು ಕುರ್ಮಾ ಅಥವಾ ಗ್ರೇವಿ ಈ ಥರದ್ದೆಲ್ಲ ತಿಂದು ಬೇಜಾರಾಗಿದ್ದರೆ ಖಂಡಿತ ಈ ಒಂದು ವಿಧಾನದಲ್ಲಿ ನೀವು ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವಾಗ ನೋಡಿ, ಆ ಟೊಮೊಟೊ ಕೂಡ ಇವಾಗ ಸಾಫ್ಟಾಗಿ ಬೇಯ್ತಾ ಇರಲಿ ಒಂದು ಎರಡು ನಿಮಿಷ. ಈ ಕಡೆ ನೋಡಿ, ಕುಕ್ಕರ್ ಕೂಡ ಲಿಡ್ ಓಪನ್ ಮಾಡ್ಕೊಂಡಿದ್ದೀನಿ. ಹಾಗೆ ತರಕಾರಿಗಳು ಕೂಡ ಹದವಾಗಿ ಬೆಂದಿದೆ. ನೋಡಿ, ಈ ಕಡೆ ಕೂಡ ಟೊಮೊಟೊ ಸಾಫ್ಟಾಗಿ ಆಯಿತು. ಇದಕ್ಕೆ ಇವಾಗ ಬೇಯಿಸಿ ಇಟ್ಕೊಂಡಿರುವಂತಹ ತರಕಾರಿಗಳನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ತರಕಾರಿಗೆ ಮುಳುಗೋಷ್ಟು ನೀವಿಲ್ಲಿ ನೀರನ್ನು ಹಾಕ್ಕೊಂಡ್ರೆ ನೋಡಿ ಪ್ರಮಾಣ ಕರೆಕ್ಟಾಗಿ ಬರುತ್ತೆ, ಮತ್ತು ಯಾವುದೇ ರೀತಿ ನೀರನ್ನು ಬಳಸೋ ಅವಶ್ಯಕತೆ ಇರೋದಿಲ್ಲ. ಇವಾಗೆಲ್ಲ ತರಕಾರಿ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ರುಬ್ಬಿಟ್ಕೊಂಡಿರುವಂತಹ Simple ಆದಂತಹ ಮಸಾಲೆನ ಇವಾಗ ಸೇರಿಸ್ಕೊಳ್ಳೋಣ. ಇದಕ್ಕೆ ನೋಡಿ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜಾರಲ್ಲಿ ಮಸಾಲೆ ಇತ್ತಲ್ವ, ಹಾಗಾಗಿ ನೀವು ಬೇಕಾದರೆ ಮಸಾಲೆ ಜೊತೆಯಲ್ಲಿ ಒಂದು ನಾಲ್ಕೈದು ಗೋಡಂಬಿ ಅಥವಾ ಬಾದಾಮಿ ಕೂಡ ರುಬ್ಬಿ ನೀವು ಮಾಡ್ಕೊಳ್ಬೋದು. ನಂತರ ಇದಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ತರಕಾರಿಗೆ ಯಾವುದೇ ರೀತಿ ಉಪ್ಪನ್ನ ಹಾಕಿ ಬೇಯಿಸ್ಕೊಂಡಿಲ್ಲ, ಹಾಗಾಗಿ ನೀವು ಉಪ್ಪನ್ನ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೀರು ಕೂಡ ಹದ ಕರೆಕ್ಟಾಗಿದೆ, ತುಂಬ ಜಾಸ್ತಿನೂ ಬೇಡ. ಇದನ್ನು ಸುಮಾರು ಒಂದು ಐದರಿಂದ ಆರು ನಿಮಿಷ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಆ ನೀರಿನ ಕನ್ಸಿಸ್ಟೆನ್ಸಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಇನ್ನೂ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋದರೆ ತರಕಾರಿಗೆ ಅಷ್ಟು ಚೆನ್ನಾಗಿ ಮಸಾಲೆ ಉಪ್ಪೆಲ್ಲ ಹಿಡಿಯೋದಿಲ್ಲ, ಹಾಗಾಗಿ ಇಷ್ಟಿದ್ರೆ ಸಾಕಾಗುತ್ತೆ. ಇದು ಪ್ರಮಾಣ ಸ್ವಲ್ಪ ಗಟ್ಟಿ ಆದಮೇಲೆ ಕರೆಕ್ಟಾಗಿ ಆಗುತ್ತೆ. ಚಪಾತಿ, ದೋಸೆ, ಪೂರಿಗೆ ಯಾವ ರೀತಿ ಹೋಟೆಲ್ನಲ್ಲಿ ಕೊಡ್ತಾರೆ ಅದೇ ರೀತಿನಲ್ಲೇ ಬರುತ್ತೆ.
ನೋಡಿ, ಇವಾಗ ಐದರಿಂದ ಆರು ನಿಮಿಷ ನಾನು ಮುಚ್ಚಿಟ್ಟಿದ್ದೆ, ಇವಾಗ ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ಮೇಲೆಲ್ಲ ನಾವು ಹಾಕಿರೋಂತಹ ತುಪ್ಪ ಕೂಡ ಬಿಟ್ಟಿದೆ. ನೋಡಿ, ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿ ಬಂದಿದೆ. ಬಿಸಿ ಇದ್ದಾಗ ಸ್ವಲ್ಪ ನಿಮಗೆ ಆ ಥರ ಕಾಣುತ್ತೆ. ಇನ್ನೊಂದು ಸ್ವಲ್ಪ ಒಂದು ಐದಾರು ನಿಮಿಷ ಹೋದರೆ ಪುನಃ ಇದು ಗಟ್ಟಿಯಾಗುತ್ತೆ. ಇವಾಗ ಕೊನೆಯದಾಗಿ ನೋಡಿ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒನ್ ಟೇಬಲ್ ಸ್ಪೂನು ಬೆಣ್ಣೆ. ತುಪ್ಪ ಇದೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಇದು ಕುರ್ಮಾ ಆಗಿರೋದ್ರಿಂದ ಬಹಳನೇ ರುಚಿಯಾಗಿರುತ್ತೆ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಸ್ನೇಹಿತರೆ, ತುಂಬಾ Simple ಮಸಾಲೆ, ತುಂಬಾ ರುಚಿಕರವಾಗಿರುತ್ತೆ. ಹಾಗೆಯೇ ಮರಿದೇನೆ ನೀವು ಕೂಡ ಟ್ರೈನ ಮಾಡಿ. ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಹೋಟೆಲ್ ಸ್ಟೈಲಲ್ಲಿ ಮಾಡುವಂತಹ ವೈಟ್ Vegetable kurma ರೆಡಿಯಾಗಿದೆ. ನೀವು ಕೂಡ ಚಪಾತಿ, ದೋಸೆ, ಪೂರಿಗೆ ಮಾಡಬೇಕು Vegetable kurma ಅಂದರೆ ಈ ಒಂದು ಮೆಥಡಲ್ಲಿ ನೀವು ಖಂಡಿತ ಟ್ರೈ ಮಾಡಿ. ಹಾಗೆ ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ ಕೂಡ ಧನ್ಯವಾದ. ಹಾಗೆಯೇ ಇನ್ನಷ್ಟು ಅಡುಗೆಗಳಿಗಾಗಿ ಆರೋಗ್ಯದ ಅಡುಗೆ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮಿಸ್ ಮಾಡಲೇಬೇಡಿ. ಮತ್ತೆ ಸಿಗೋಣ ಮುಂದಿನ ಒಂದು ಒಳ್ಳೆ ವಿಡಿಯೋ ಜೊತೆಯಲ್ಲಿ. ಅಲ್ಲಿ ತನಕ ಧನ್ಯವಾದ.